ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ 6,000 ರೂಪಾಯಿ ಮೂರು ಭಾಗದಲ್ಲಿ, ಅಂದ್ರೆ ಮೂರು ಕಂತಿನಲ್ಲಿ ಜಮೆ ಆಗ್ತಾ ಇದೆ ವೀಕ್ಷಕರೇ. ಯಾವೆಲ್ಲ ಗೃಹಲಕ್ಷ್ಮಿಯರಿಗೆ ಹಣ ಬರುತ್ತೆ, ಯಾರಿಗೆ ಇನ್ಮುಂದೆ ಹಣ ಬರಲ್ಲ ಮತ್ತು 3 ಲಕ್ಷ ರೂಪಾಯಿ ಗರಿಷ್ಠ ಸಾಲ ಯಾವ ತರ ಪಡೆದುಕೊಳ್ಬಹುದು? ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಸೊಸೈಟಿ ಸಂಘ ಬ್ಯಾಂಕ್ ಕೂಡ ಪ್ರಾರಂಭವಾಗಿದೆ. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇದೆ ವೀಕ್ಷಕರೇ. ವಿಡಿಯೋ ಮಾತ್ರ ಪೂರ್ತಿಯಾಗಿ ಕೊನೆ ತನಕ ನೋಡ್ತಾ ಇರಿ. ಇನ್ನೊಂದು ಕಡೆಗೆ ಎಲ್ಲಾ BPL card ಇದ್ದವ್ರಿಗೂ ಕೂಡ ಇಂಪಾರ್ಟೆಂಟ್ ಮಾಹಿತಿ. ಈ ತಪ್ಪು ಮಾಡಿದರೆ 6 ತಿಂಗಳು ನಿಮ್ಮ ರೇಷನ್ ಕಾರ್ಡು ನಿಷ್ಕ್ರಿಯ ಮಾಡಲಾಗುತ್ತೆ, ನಿಮಗೆ ಪಡಿತರ ಕೂಡ ಸಿಗೋದಿಲ್ಲ. ಮತ್ತೆ ಇಂದಿರಾ ಕಿಟ್ ವಿತರಣೆ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಇನ್ನು ಮುಂದಿನ 5 ದಿನಗಳ ಕಾಲ ಮತ್ತೆ ಭಾರಿ ಮಳೆ ಆಗಲಿದೆ ಕರ್ನಾಟಕದಲ್ಲಿ. ಯಾವೆಲ್ಲ ಜಿಲ್ಲೆಗಳಲ್ಲಿ ಮತ್ತೆ ಮಳೆ ಅಬ್ಬರ ಶುರುವಾಗಲಿದೆ, ಯಾವೆಲ್ಲ ಜಿಲ್ಲೆಗಳಲ್ಲಿ ಚಳಿ ಪ್ರಮಾಣ ಜಾಸ್ತಿ ಆಗಲಿದೆ, ಅದನ್ನು ಕೂಡ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೇವೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಇರಿ ವೀಕ್ಷಕರೇ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ವಾರ, ಕಳೆದ ತಿಂಗಳು ಮಾತ್ರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ಮುಕ್ತಾಯ ಮಾಡಲಾಗಿತ್ತು. ಮನೆಗಳಿಗೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ರು, ಸಮೀಕ್ಷೆಯನ್ನ ಮಾಡಿದ್ರು. ಈಗ ಮತ್ತೆ ಕೇಂದ್ರ ಸರ್ಕಾರವೂ ಕೂಡ ಸಮೀಕ್ಷೆ ಮಾಡಲು ಮುಂದಾಗಿದೆ. ಹೌದು, ಈ ಬಾರಿ ಮೋದಿ ಸರ್ಕಾರದಿಂದ ಜನಗಣತಿ ಪ್ಲಸ್ ಜಾತಿ ಗಣತಿ ಕೂಡ ಶುರುವಾಗ್ತಾ ಇದೆ ವೀಕ್ಷಕರೇ. ಇದರ ಬಗ್ಗೆನೂ ಕೂಡ ಅಪ್ಡೇಟ್ ನೋಡೋಣ. ಮತ್ತೆ ನೀವು ಕೂಡ ಬ್ಯಾಂಕ್ ನಲ್ಲಿ ಹಣ ಇಟ್ಟಿದ್ರೆ, ಈ ಮೂರು ಬ್ಯಾಂಕ್ಗಳಲ್ಲಿ ನಿಮ್ಮ ಹಣ ಇಟ್ಟರೆ ಸುರಕ್ಷಿತ ಸುರಕ್ಷಿತ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಬ್ಯಾಂಕ್ ನಲ್ಲಿ ಹಣ ಇಟ್ಟವರು ನೋಡ್ಲೇಬೇಕಾಗಿರೋ ಇಂಪಾರ್ಟೆಂಟ್ ಅಪ್ಡೇಟ್. ಇನ್ನೊಂದು ಕಡೆಗೆ ಬಂಗಾರದ ಬೆಲೆ ಮತ್ತೆ ಭಾರಿ ಏರಿಕೆ ಆಗಿದೆ ವೀಕ್ಷಕರೇ. ಇನ್ನು ಬೆಳ್ಳಿ ದರ ಕೇಳಿದ್ರಂತೂ ನೀವು ಬೆಚ್ಚಿ ಬೀಳೋದು ಗ್ಯಾರಂಟಿ. ಹೌದು, ಬಂಗಾರ ಬೆಳ್ಳಿ ದರ ಮಾತ್ರ ಅಲ್ಲ ವೀಕ್ಷಕರೇ, ಮತ್ತೆ ಹೊಸ ಹೊಸ ರೂಲ್ಸ್ ಗಳ ಬಗ್ಗೆನೂ ಕೂಡ ಅಪ್ಡೇಟ್ ನೋಡೋಣ. ಮತ್ತೆ ಕರ್ನಾಟಕದಲ್ಲಿ ಜಾರಿಯಾದ ಹೊಸ ಅಪ್ಡೇಟ್ ಗಳ ಬಗ್ಗೆನೂ ಕೂಡ, ಹೊಸ ಯೋಜನೆಗಳ ಬಗ್ಗೆನೂ ಕೂಡ ಮಾಹಿತಿ ನೋಡ್ತಾ ಹೋಗೋಣ ವೀಕ್ಷಕರೇ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ, ರೇಷನ್ ಕಾರ್ಡ್ ಫಲಾನುಭವಿಗಳಾಗಿದ್ರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಎಲ್ಲಾ ಗೃಹಲಕ್ಷ್ಮಿಯವರು ನಿಮಗೆ ಎಷ್ಟು ಕಂತು ಹಣ ಬರಬೇಕು, ಯಾವಾಗಲಿಂದ ನಿಮಗೆ ಹಣ ಬಂದಿಲ್ಲ, ಅದು ಕೂಡ ಕಮೆಂಟ್ ಮಾಡಿ. ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ವೀಕ್ಷಕರೇ. ಎಲ್ಲಾ ಗೃಹಲಕ್ಷ್ಮಿಯವರು ತಪ್ಪದೇ ಕಮೆಂಟ್ ಮಾಡಲೇಬೇಕು. ಎದಕ್ಕಂದ್ರೆ ಇಲ್ಲಿ ಸರ್ಕಾರದಿಂದ ಒಂದು ಅಪ್ಡೇಟ್ ಬಂದಿದೆ. ಆ ಒಂದು ಅಪ್ಡೇಟ್ ಪ್ರಕಾರ ನಿಮಗೆ ಹಣ ಬಂದಿದ್ರೆ ಓಕೆ, ಇಲ್ಲ ಅಂದ್ರೆ ನಿಮಗೆ ಇನ್ನೂ ಕೂಡ ಹಣ ಬರೋದು ಬಾಕಿ ಇದೆ ಅಂತ ಅರ್ಥ ವೀಕ್ಷಕರೇ. ಈಗ ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಮುಂಚೆ ನೀವು ಬೇಗನೆ ಕಮೆಂಟ್ ಮಾಡಿ ನಿಮಗೆ ಎಷ್ಟು ಕಂತು ಹಣ ಬರಬೇಕು. ಕೆಲವೊಬ್ರು 8,000, ಕೆಲವೊಬ್ರು 10,000 ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಆದ್ರೆ ರಾಜ್ಯ ಸರ್ಕಾರದಿಂದ ಬಾಕಿ ಇರೋದು ಅಂದ್ರೆ 4,000 ರೂಪಾಯಿ ಮಾತ್ರ. ಆಗಸ್ಟ್ ತಿಂಗಳವರೆಗೂ ಹಣವನ್ನ ಹಾಕಲಾಗಿದೆ ಎಲ್ಲ ಗೃಹಲಕ್ಷ್ಮಿಯರಿಗೆ. ಎಸ್ ಆರ್ ಎಂಬುದರ ಮೂಲಕ ನೀವು ಕೂಡ ಕಮೆಂಟ್ ಮಾಡಿ. ಯಾರಿಗೆಲ್ಲ ಹಣ ಬಂದಿಲ್ಲ, ಇದೇ ಮೊದಲನೇ ವಾರದಲ್ಲಿ ಹಣವೂ ಕೂಡ ನಿಮಗೆ ಜಮೆ ಆಗಲಿದೆ ಎಂಬ ಒಂದು ಬಿಗ್ ಸಿಹಿ ಸುದ್ದಿ ಬಂದಿದೆ. ಇನ್ನು ಸೆಪ್ಟೆಂಬರ್ ತಿಂಗಳ ಹಣವೂ ಕೂಡ ಪ್ರೊಸೆಸಿಂಗ್ ಅಲ್ಲಿ ಇದೆ, ಎಲ್ಲರಿಗೂ ಕೂಡ ಜಮೆ ಆಗಲು ಶುರುವಾಗಿದೆ. ದಯವಿಟ್ಟು ಈ ಗುಡ್ ನ್ಯೂಸ್ಗೆ ಒಂದು ಲೈಕ್ ಮಾಡಿ. ಸೆಪ್ಟೆಂಬರ್ ತಿಂಗಳ ಹಣ ಈಗ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಜಮೆ ಆಗೋದಕ್ಕೆ ಶುರುವಾಗಿದೆ ವೀಕ್ಷಕರೇ. ಹೆಚ್ಚಾನು ಹೆಚ್ಚು ಫಲಾನುಭವಿಗಳು ಬೆಳಗಾವಿ ಜಿಲ್ಲೆಯಲ್ಲಿದ್ದಾರೆ. ಮತ್ತೆ ಇಲ್ಲಿ ಮುಖ್ಯವಾಗಿ ಬೆಂಗಳೂರು ನಗರ, ಗ್ರಾಮಾಂತರ, ಮತ್ತೆ ಇಲ್ಲಿ ದಕ್ಷಿಣ ಕರ್ನಾಟಕ ಸೈಡ್, ಇನ್ನು ಕರಾವಳಿ ಭಾಗದಲ್ಲೂ ಕೂಡ ಈಗಾಗಲೇ ಹಣ ಜಮೆ ಆಗಲು ಶುರುವಾಗಿದೆ. ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಮತ್ತೆ ಈ ಕಡೆ ಮೈಸೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ತುಮಕೂರು, ಮಂಡ್ಯ, ಮೈಸೂರು, ಹಾವೇರಿ, ಹಾಸನ, ಇನ್ನು ಉತ್ತರ ಕರ್ನಾಟಕದ ಭಾಗದಲ್ಲಿ ಬೆಳಗಾವಿ, ಬಾಗಲಕೋಟೆ, ಗದಗ, ಹುಬ್ಬಳ್ಳಿ, ಧಾರವಾಡ, ಇನ್ನು ಬೀದರ್, ಯಾದಗಿರಿ, ಕಲಬುರಗಿ ಈ ಭಾಗದಲ್ಲೂ ಕೂಡ ಹಣ ಜಮೆ ಆಗಲು ಶುರುವಾಗಿದೆ. ಆಗಸ್ಟ್ ತಿಂಗಳದ್ದು ಜಮೆ ಆಗಿದೆ. ಈಗ ಸೆಪ್ಟೆಂಬರ್ ತಿಂಗಳ ಹಣವೂ ಕೂಡ ಜಮೆ ಆಗಲು ಶುರುವಾಗಿದೆ. ಯಾರಿಗೆಲ್ಲ ಹಣ ಬಂದಿಲ್ಲ ಅವರು ಬೇಗನೆ ಕಮೆಂಟ್ ಮಾಡಿ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಡಿಸೆಂಬರ್ 15ರ ಒಳಗೆ ಎಲ್ಲರಿಗೂ ಕೂಡ ಹಣ ಜಮೆ ಆಗೋ ನಿರೀಕ್ಷೆ ಇದೆ. ಸೆಪ್ಟೆಂಬರ್ದು ಅಕ್ಟೋಬರ್ದು ಕೂಡ ಹಣ ಜಮೆ ಆಗ್ತಾ ಇದೆ. ಹೌದು ವೀಕ್ಷಕರೇ, ಈಗ ಸೆಪ್ಟೆಂಬರ್ ಅಕ್ಟೋಬರ್ದು ಎರಡು ಕೂಡ ಹಣವನ್ನ ಬಿಡುಗಡೆ ಮಾಡಲಾಗಿದೆ ಎಂಬುವ ಮಾಹಿತಿ ಸಿಕ್ಕಿದ್ದು, ಈಗಾಗಲೇ ಸೆಪ್ಟೆಂಬರ್ ತಿಂಗಳ ಹಣವನ್ನ ಜಮೆ ಮಾಡಲು ಶುರು ಮಾಡಲಾಗಿದೆ. ಡಿಸೆಂಬರ್ 15ರಿಂದ ಡಿಸೆಂಬರ್ 20ರ ತಾರೀಕಿನ ಒಳಗೆ ಅಕ್ಟೋಬರ್ ತಿಂಗಳ ಹಣವೂ ಕೂಡ ಗೃಹಲಕ್ಷ್ಮಿಯರಿಗೆ ಕ್ಲಿಯರ್ ಆಗಲಿದೆ. ಅವಾಗ ನವೆಂಬರ್ ತಿಂಗಳದ್ದು ಮಾತ್ರ ಗೃಹಲಕ್ಷ್ಮಿ ಬ್ಯಾಲೆನ್ಸ್ ಉಳಿಯುತ್ತೆ. ಸದ್ಯಕ್ಕೆ 3 ಕಂತು ಬ್ಯಾಲೆನ್ಸ್ ಇದೆ ಅಂತ ತಿಳ್ಕೊಳ್ಳಿ. ಅಂದ್ರೆ ಸೆಪ್ಟೆಂಬರ್, ಅಕ್ಟೋಬರ್ ಹಾಗೂ ನವೆಂಬರ್ದು, ಆಗಸ್ಟ್ ತಿಂಗಳದ್ದು ಎಲ್ಲರಿಗೂ ಕೂಡ ಹಾಕಲಾಗಿದೆ. ಯಾರಿಗೆ ಹಣ ಬಂದಿಲ್ಲ ಅವರಿಗೂ ಕೂಡ ಇದೇ ಮೊದಲ ವಾರದಲ್ಲಿ ಹಣವೂ ಕೂಡ ಜಮೆ ಆಗಲಿದೆ. ಇನ್ನು 3 ಲಕ್ಷ ರೂಪಾಯಿ ಹಣವನ್ನ ಯಾವ ತರ ಪಡೆದುಕೊಳ್ಳಬಹುದು? ಹೌದು, ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಗೃಹಲಕ್ಷ್ಮಿ ಸೊಸೈಟಿ ಸಂಘ ಬ್ಯಾಂಕ್ ಕೂಡ ಪ್ರಾರಂಭವಾಗಿದೆ. ಇದಕ್ಕೋಸ್ಕರ ಗೃಹಲಕ್ಷ್ಮಿಯರು 1,000 ರೂಪಾಯಿ ಷೇರು ಹಣ ನೀಡಿ ಬ್ಯಾಂಕಿನ ಸದಸ್ಯರು ಆಗಬೇಕು. ಒಟ್ಟು ಶುಲ್ಕ 1,250 ರೂಪಾಯಿ ಆಗಬಹುದು. ಇಲ್ಲಿ ಪ್ರತಿ ತಿಂಗಳು ಕನಿಷ್ಠ 200 ರೂಪಾಯಿ ಉಳಿತಾಯ ಮಾಡಬೇಕು. ಇದೇ ತರ 6 ತಿಂಗಳವರೆಗೂ ನೀವು ನಿಮ್ಮ ಒಂದು ಗೃಹಲಕ್ಷ್ಮಿ ಬ್ಯಾಂಕ್ ಅಕೌಂಟ್ ಅಲ್ಲಿ 6 ತಿಂಗಳವರೆಗೂ ಸರಿಯಾದ ಉಳಿತಾಯದ ಒಂದು ನಂತರ ಸಾಲಕ್ಕೆ ಅರ್ಜಿಯನ್ನ ಹಾಕಬಹುದು. ಕನಿಷ್ಠ ಸಾಲ 30,000 ರೂಪಾಯಿ, ಗರಿಷ್ಠ ಸಾಲ 3 ಲಕ್ಷ ರೂಪಾಯಿ ಅಂತ ಹೇಳಲಾಗಿದೆ. ಕಡಿಮೆ ಬಡ್ಡಿ ದರದಲ್ಲಿ ಯಾವುದೇ ರೀತಿ ಶ್ಯೂರಿಟಿ ಬೇಕಿಲ್ಲ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ ಈಗ ಅನ್ನಭಾಗ್ಯ ಫಲಾನುಭವಿಗಳಿಗೆ ಎರಡನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಇಂದಿರಾ ಕಿಟ್ ವಿತರಣೆಗೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಹೌದು, ಯಾವುದೇ ರೀತಿ ಜನರಿಗೆ ತೊಂದರೆ ಆಗದಂತೆ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಬೇಕು ಅಂತ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗಾಗಲೇ ಸೂಚನೆಯನ್ನ ಇಲ್ಲಿ ಕೊಟ್ಟಿರುವಂತದ್ದು. ಎಲ್ಲಾ ನ್ಯಾಯಬೆಲೆ ಅಂಗಡಿಗಳಲ್ಲಿ QR code system ಜಾರಿಗೆ ಬರ್ತಾ ಇದೆ. ಹೌದು, ಈಗ ಯಾರಿಗೆ ಪಡಿತರ ಎಷ್ಟು ಮಾರಾಟವಾಗಿದೆ ಎಲ್ಲ ಕೂಡ ಟ್ರ್ಯಾಕ್ ಅಂಡ್ ಟ್ರೇಸ್ ಆಗುತ್ತೆ ಅಂತಾನು ಕೂಡ ಇಲ್ಲಿ ಹೇಳಲಾಗ್ತಾ ಇದೆ ವೀಕ್ಷಕರೇ. ಅಂದ್ರೆ ಇಲ್ಲಿ ಪಡಿತರ ಚೀಟಿದಾರರಿಗೆ ಇಂದಿರಾ ಕಿಟ್ಗೆ QR code scan ಕಡ್ಡಾಯ ಮಾಡಲಾಗ್ತಾ ಇದೆ. ಹೆಚ್ಚುವರಿ 5 ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ವಿತರಣೆ ಮಾಡಲಾಗುತ್ತೆ BPL card ಇದ್ದವರಿಗೆ. ಈ ಒಂದು ಇಂದಿರಾ ಕಿಟ್ ನಲ್ಲಿ ಅಕ್ಕಿ ಬದಲಾಗಿ ಹೆಸರು ಕಾಳು ಇರೋದಿಲ್ಲ, ತೊಗರಿಬೇಳೆ, ಉಪ್ಪು, ಸಕ್ಕರೆ ಹಾಗೂ ಅಡುಗೆ ಎಣ್ಣೆ ಇರಲಿದೆ. ಹೆಸರು ಕಾಳಿನ ಬದಲಾಗಿ ಹೆಚ್ಚುವರಿ ತೊಗರಿ ಬೇಳೆಯನ್ನೇ ವಿತರಣೆ ಮಾಡಲಾಗುತ್ತೆ ಅಂತ ಹೇಳಲಾಗಿದ್ದು, ಈ ಒಂದು ಯೋಜನೆ ಫೆಬ್ರವರಿ ತಿಂಗಳಿನಿಂದಲೇ ಪ್ರಾರಂಭವಾಗ್ತಾ ಇದೆ. ಹೌದು ವೀಕ್ಷಕರೇ, ಸದ್ಯಕ್ಕೆ ದೊಡ್ಡ ಒಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಪ್ರತಿ ತಿಂಗಳು 10ನೇ ತಾರೀಕಿನ ಒಳಗಡೆ ಪಡಿತರವನ್ನ ವಿತರಣೆ ಮಾಡೋದನ್ನ ರೂಢಿ ಮಾಡಿಕೊಳ್ಬೇಕು. ಎಲ್ಲಾ ನ್ಯಾಯಬೆಲೆ ಅಂಗಡಿಗಳಿಗೂ ಕೂಡ QR code system ಅನ್ನ ಜಾರಿಗೆ ತರಬೇಕು. ಒಂದು ವೇಳೆ ಯಾರಾದರೂ ಪಡಿತರವನ್ನ ಅಥವಾ ಇಂದಿರಾ ಕಿಟ್ ಅನ್ನ ಮುಕ್ತ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿದ್ರೆ, ಕಾಳಸಂತೆಯಲ್ಲಿ ಮಾರಾಟ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಕೂಡ ತೆಗೆದುಕೊಳ್ಳಲಾಗುತ್ತೆ. ನ್ಯಾಯಬೆಲೆ ಅಂಗಡಿಗಳ ವಿರುದ್ಧವೂ ಕೂಡ ಕ್ರಮ ತೆಗೆದುಕೊಳ್ಳಬಹುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಯಾವುದೇ ಕಾರಣಕ್ಕೂ ಗುಣಮಟ್ಟದಲ್ಲಿ ರಾಜಿ ಆಗಬಾರದು, ಅಳತೆಯಲ್ಲಿ ಹೆಚ್ಚು ಕಡಿಮೆ ಆಗದಂತೆ ಎಚ್ಚರ ವಹಿಸಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗಾಗಲೇ ಒಂದು ಸೂಚನೆ ಕೊಟ್ಟಿದ್ದಾರೆ. ಬನ್ನಿ ವೀಕ್ಷಕರೇ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ನೀವು ಏನಾದರೂ ಬ್ಯಾಂಕ್ ಅಕೌಂಟ್ ಹೊಂದಿದ್ದು ಈ ಮೂರು ಬ್ಯಾಂಕ್ಗಳಲ್ಲಿ ನೀವೇನಾದ್ರೂ ಹಣ ಇಟ್ಟಿದ್ರೆ ನಿಮ್ಮ ಹಣ ತುಂಬಾನೇ ಸುರಕ್ಷಿತವಾಗಿರಲಿದೆ ಅಂತೆ. ಈ ಒಂದು ಮಾತು ನಾವು ಹೇಳ್ತಾ ಇಲ್ಲ, ಖುದ್ದು RBI ಬಿಡುಗಡೆ ಮಾಡಿದ ಪಟ್ಟಿಯಲ್ಲಿ ಮೊದಲ ಮೂರನೇ ಸ್ಥಾನ ಯಾವೆಲ್ಲ ಬ್ಯಾಂಕ್ಗಳಿಗೆ ಬಂದಿದೆ. ಭಾರತದಲ್ಲಿ ಎಲ್ಲ ಬ್ಯಾಂಕುಗಳು ಸುರಕ್ಷಿತ, ಆದ್ರೆ ಅದರಲ್ಲಿ ರ್ಯಾಂಕಿಂಗ್ ವೈಸ್ ನೋಡೋದಾದ್ರೆ ಈ ಮೂರು ಬ್ಯಾಂಕ್ಗಳು ತುಂಬಾನೇ ಒಂದು ಸೇಫ್ ಅಂತ ಇಲ್ಲಿ RBI ಕೂಡ ಹೇಳಿರುವಂತದ್ದು ವೀಕ್ಷಕರೇ. ಅದರಲ್ಲಿ ಮೊದಲಿಗೆ ಬಂದ್ಬಿಟ್ಟು SBI. ಹೌದು, ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಫಿಕ್ಸ್ ಡಿಪಾಸಿಟ್ ಮಾಡ್ತಾರೆ ಜನರು, ಹಣ ಉಳಿತಾಯ ಮಾಡಲು ಸೇವಿಂಗ್ಸ್ ಅಕೌಂಟ್ ಓಪನ್ ಮಾಡ್ತಾರೆ. ಯಾವುದೇ ರೂಪದಲ್ಲಿ ಹಣ ಇಡಲು, ಹೂಡಿಕೆ ಮಾಡಲು ನಮ್ಮ ದೇಶದಲ್ಲಿ ಮೂರು ಬ್ಯಾಂಕ್ಗಳು ತುಂಬಾನೇ ಸುರಕ್ಷಿತ ಅಂತ RBI ಇಲ್ಲಿ ಹೇಳಿರುವಂತದ್ದು ವೀಕ್ಷಕರೇ. ಮೊದಲ ಬ್ಯಾಂಕ್ ಬಂದು SBI. ಹೌದು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಭಾರತದ ಅತಿ ಸುರಕ್ಷಿತ ಬ್ಯಾಂಕು ಅಂತ ಹೇಳಲಾಗಿದೆ. ಇನ್ನು ಎರಡನೇದಾಗಿ HDFC bank ಹಾಗೂ ಮೂರನೇದಾಗಿ ICICI bank. ಈ ಮೂರು ಬ್ಯಾಂಕುಗಳು ತುಂಬಾನೇ ಸೇಫು. ಎದಕ್ಕೆ ಅಂತ ನೀವು ಕಾರಣ ಕೇಳೋದಾದ್ರೆ, ಈ ಒಂದು ಬ್ಯಾಂಕುಗಳು ಅತ್ಯಂತ ವ್ಯವಸ್ಥಿತವಾಗಿ ಹಣಕಾಸನ್ನ ನಿರ್ವಹಣೆ ಮಾಡ್ತಾ ಇದ್ದಾವೆ. ಭಾರತದಲ್ಲಿ ಈ ಮೂರು ಬ್ಯಾಂಕುಗಳು ಪಾರದರ್ಶಕತೆ, ಲೆಕ್ಕ, ಆಡಿಟ್ ಎಲ್ಲವೂ ಕೂಡ ಉತ್ತಮವಾಗಿದೆ ಅಂತ RBI ಹೇಳಿದೆ. ಹಾಗಾದ್ರೆ ಬೇರೆ ಬ್ಯಾಂಕುಗಳಲ್ಲಿ ಹಣ ಇಟ್ಟವರ ಕತೆ ಏನು ಅಂತ ನೀವು ಕೇಳೋದಾದ್ರೆ ವೀಕ್ಷಕರೇ, ಯಾವುದೇ ಕಾರಣಕ್ಕೂ ಭಯ ಪಡೋದು ಬೇಕಾಗಿಲ್ಲ. ಯಾಕಂದ್ರೆ ಎಲ್ಲಾ ಬ್ಯಾಂಕುಗಳು ಕೂಡ ಸುರಕ್ಷಿತವಾಗಿರುತ್ತೆ. ಆದ್ರೆ ರ್ಯಾಂಕಿಂಗ್ ವೈಸ್ ಅಲ್ಲಿ ಮೂರು ಬ್ಯಾಂಕ್ಗಳು ಮೇಲೆ ಬಂದಿರ್ತವೆ. ನಿಮ್ದು ಬೇರೆ ಬ್ಯಾಂಕ್ ಇದ್ರೆ ನೀವು ಭಯ ಪಡೋದು ಬೇಕಾಗಿಲ್ಲ, ಎಲ್ಲಾ ಬ್ಯಾಂಕು ಕೂಡ ಸೇಫ್ ಅಂತ ಇಲ್ಲಿ ಹೇಳಲಾಗಿದೆ. ಬನ್ನಿ ವೀಕ್ಷಕರೇ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ಮುಂದಿನ 5 ದಿನಗಳ ಕಾಲ ಮತ್ತೆ ಈಗ ಮಳೆ ಬೀಳುವ ಸಾಧ್ಯತೆ ಇದೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಮಳೆ ಬೀಳುತ್ತೆ, ಯಾವೆಲ್ಲ ಜಿಲ್ಲೆಗಳಲ್ಲಿ ಚಳಿ ಬೀಳುತ್ತೆ, ಆ ಒಂದು ಜಿಲ್ಲೆಗಳ ಹೆಸರು ಕೂಡ ಹೇಳ್ತೇವೆ. ನಿಮ್ಮ ಊರಿನ ಹೆಸರನ್ನು ಕೂಡ ನೀವು ಕಮೆಂಟ್ ಮಾಡಿ ವೀಕ್ಷಕರೇ. ಅದರ ಬಗ್ಗೆನೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನಿಮಗೆ ಮಾಹಿತಿ ಕೊಡಲಿದ್ದೇವೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಅಂತ ನೀವು ಕೇಳೋದಾದ್ರೆ, ಮೊದಲಿಗೆ ಬಂದು ಬೆಂಗಳೂರಲ್ಲಿ ಮೋಡ ಕವಿದ ವಾತಾವರಣ, ಚಳಿ ಪ್ರಮಾಣ ಜಾಸ್ತಿ ಆಗಲಿದೆ. ಮತ್ತೆ ದಕ್ಷಿಣ ಒಳನಾಡಿನ ಚಿಕ್ಕಮಗಳೂರು, ಹಾಸನ, ಕೊಡಗು, ಮೈಸೂರು, ಮಂಡ್ಯ, ಚಾಮರಾಜನಗರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಸೇರಿದಂತೆ ಇಲ್ಲಿ ಸಾಧಾರಣ ಮಳೆ ಆಗುವ ನಿರೀಕ್ಷೆ ಇದೆ. ಸಂಜೆ ಆಗ್ತಾ ಇದ್ದಂತೆ ಚಳಿ ಪ್ರಮಾಣವೂ ಕೂಡ ಜಾಸ್ತಿ ಆಗಲಿದೆ. ಇನ್ನು ಶಿವಮೊಗ್ಗ, ಚಿತ್ರದುರ್ಗ ಈ ಜಿಲ್ಲೆಗಳಲ್ಲೂ ಕೂಡ ಸ್ವಲ್ಪರ ಮಟ್ಟಿಗೆ ಮಳೆ ಇರಲಿದೆ ಅಂತ ಹೇಳಲಾಗಿದೆ. ಇನ್ನು ಉತ್ತರ ಕರ್ನಾಟಕದ ಭಾಗದಲ್ಲಿ ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಗದಗ, ಹಾವೇರಿ, ಬೆಳಗಾವಿ, ಧಾರವಾಡ, ಕಲಬುರಗಿ, ಬೀದರ್, ಕೊಪ್ಪಳ, ರಾಯಚೂರು, ಬಳ್ಳಾರಿ, ಯಾದಗಿರಿ ಈ ಭಾಗದಲ್ಲೂ ಕೂಡ ಆ ಮಳೆ ಪ್ರಮಾಣ ಇರೋದಿಲ್ಲ. ಆದ್ರೆ ಸಂಜೆ ಆಗ್ತಾ ಇದ್ದಂತೆ ಚಳಿ ಪ್ರಮಾಣವೂ ಕೂಡ ಜಾಸ್ತಿ ಆಗಲಿದೆ ಅಂತ ಇಲ್ಲಿ ಆ ಒಂದು ಹವಾಮಾನ ಇಲಾಖೆ ಹೇಳಿರುವಂತದ್ದು. ಆದ್ರೆ ಹೆಚ್ಚಾನು ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಹೆಚ್ಚು ಮಳೆ ಆಗಲಿದೆ ಅಂತ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಬನ್ನಿ ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಇಳಿಕೆ ಆಗಿದ್ದ ಬಂಗಾರ ಈಗ ಮತ್ತೆ ಏರಿಕೆ ಕಾಣ್ತಾ ಇದೆ. ಹೌದು, ಕಳೆದ ಕೆಲವು ವಾರಗಳ ಹಿಂದೆ 1,22,000 ರೂಪಾಯಿ ಆಗಿತ್ತು.
24 ಕ್ಯಾರೆಟ್ ಚಿನ್ನ. ಆದ್ರೆ ಈಗ ಮತ್ತೆ 1,30,000 ರೂಪಾಯಿ ಗಡಿ ದಾಟಿದೆ. ಹೌದು, ಮತ್ತೆ 710 ರೂಪಾಯಿ 10 ಗ್ರಾಂ ಮೇಲೆ ಏರಿಕೆ ಆಗೋದ್ರ ಮೂಲಕ ಈಗ 1,30,580 ರೂಪಾಯಿ ಆಗಿದೆ 24 ಕ್ಯಾರೆಟ್ ಅಪರಂಜಿ ಚಿನ್ನ. ಇನ್ನು ವೀಕ್ಷಕರೇ, 22 ಕ್ಯಾರೆಟ್ ಚಿನ್ನವೂ ಕೂಡ 650 ರೂಪಾಯಿ ಏರಿಕೆಯಾಗಿ 1,19,700 ರೂಪಾಯಿ ಆಗಿದೆ. ಇನ್ನು ಬೆಳ್ಳಿ ದರ ಅಂತೂ ಕೇಳೋದೇ ಬೇಡ. ಎದಕ್ಕಂದ್ರೆ 1,50,000 ರೂಪಾಯಿಂದ ಕೇವಲ 22 ದಿನಗಳಲ್ಲಿ 1,91,000 ರೂಪಾಯಿ ಆಗಿದೆ. ಮತ್ತೆ 3,000 ರೂಪಾಯಿ ಇಲ್ಲಿ ಬೆಳ್ಳಿ ದರವು ಕೂಡ ಏರಿಕೆ ಆಗೋದ್ರ ಮೂಲಕ 1 ಕೆಜಿ ಬೆಳ್ಳಿ ಈಗ 1,88,000 ರೂಪಾಯಿಂದ 1,91,000 ರೂಪಾಯಿ ಆಗಿದೆ. 2 ಲಕ್ಷ ಗಡಿಯತ್ತ ಮುನ್ನುಗ್ತಾ ಇದೆ ಬೆಳ್ಳಿ ದರ ಅಂತ ಹೇಳ್ಬೋದು. ಇನ್ನು 1,30,000 ರೂಪಾಯಿ ಗಡಿ ದಾಟಿದೆ ಆ ಬಂಗಾರ ದರ ಅಂತಾನೂ ಕೂಡ ಇಲ್ಲಿ ಹೇಳಬಹುದು ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ತುಂಬಾ ದಿನಗಳ ಹಿಂದೆ, ಕೆಲವು ತಿಂಗಳ ಹಿಂದೆ ಕರ್ನಾಟಕದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಅಧಿಕಾರಿಗಳು ಮನೆಗೆ ಬಂದು ಈಗಾಗಲೇ ಒಂದು ಸಮೀಕ್ಷೆಯನ್ನ ಮಾಡಿದ್ರು. ಅದೇ ತರ ಈಗ ಕೇಂದ್ರ ಸರ್ಕಾರವೂ ಕೂಡ ಜಾತಿ ಗಣತಿ, ಜನಗಣತಿ ಮಾಡೋ ಬಗ್ಗೆ ಒಂದು ಮಾಹಿತಿಯನ್ನ ಕೊಟ್ಟಿದೆ. ಹೌದು, 2026ರಲ್ಲಿ ಏಪ್ರಿಲ್ನಲ್ಲಿ ಸೆಪ್ಟೆಂಬರ್ ನಡುವೆ ಹಂತ ಒಂದರಲ್ಲಿ ಎಣಿಕೆ ಮಾಡಲು ಮತ್ತು ಮನೆಗಳ ಪಟ್ಟಿ ಮಾಡಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಅಂದ್ರೆ 2027 ಫೆಬ್ರವರಿಯಲ್ಲಿ ಹಂತ 2 ಕೂಡ ಪ್ರಾರಂಭವಾಗುತ್ತೆ ಜನಗಣತಿ. ಇಲ್ಲಿ ಡಿಜಿಟಲ್ ಬಳಕೆ ಮಾಡಲಾಗುತ್ತೆ. ಆಪ್ ಬಳಸಿ ಜನರ ಮಾಹಿತಿ ತುಂಬಲು ಸರ್ಕಾರದಿಂದ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಕೇಂದ್ರ ಸರ್ಕಾರ ಮೊದಲೇ ಘೋಷಣೆ ಮಾಡಿದಂತೆ ಜಾತಿ ಗಣತಿಯೂ ಕೂಡ ನಡೆಯುತ್ತೆ, ಜನಗಣತಿಯೂ ಕೂಡ ನಡೆಯುತ್ತೆ ಅಂತ ಹೇಳಲಾಗಿದೆ. ವೀಕ್ಷಕರೇ, ಇಲ್ಲಿ 2011ರಲ್ಲಿ ನಡೆದಿತ್ತು ಕೊನೆಯ ಒಂದು ಜನಗಣತಿ. ಈಗ ಮತ್ತೆ 2026ರಲ್ಲಿ ಏಪ್ರಿಲ್ನಲ್ಲಿ ಮತ್ತೆ ಗಣತಿ ಶುರುವಾಗಲಿದೆ. ಎರಡು ಹಂತದಲ್ಲಿ ಜನಗಣತಿ ಮತ್ತು ಜಾತಿ ಗಣತಿ ಮಾಡೋ ಬಗ್ಗೆ ಈಗಾಗಲೇ ಕೇಂದ್ರ ಸರ್ಕಾರ ಮಾಹಿತಿ ಕೊಟ್ಟಿದೆ ವೀಕ್ಷಕರೇ. ಈಗ ನಮ್ಮ ಕರ್ನಾಟಕ ಸರ್ಕಾರದ್ದು ಎಲ್ಲ ಕೂಡ ಗಣತಿ ಮುಗಿದಿದೆ ಅಂದ್ರೆ ಆ ಕೇಂದ್ರ ಸರ್ಕಾರದಿಂದಲೂ ಕೂಡ ಮತ್ತೆ ಮನೆಗಳಿಗೆ ಅಧಿಕಾರಿಗಳು ವಿಸಿಟ್ ಮಾಡ್ತಾರೆ, ಶಿಕ್ಷಕರು ವಿಸಿಟ್ ಮಾಡ್ತಾರೆ. ಮತ್ತೊಮ್ಮೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಯಲಿದೆ. ಇದರ ಟ್ರಯಲ್ ಕೂಡ ಈಗಾಗಲೇ ಮಾಡಲಾಗ್ತಾ ಇದೆ. ಹೀಗಾಗಿ ವೀಕ್ಷಕರೇ, ಮುಂದಿನ ಬರೋ ದಿನಗಳಲ್ಲಿ ಇದರ ಬಗ್ಗೆ ಹೆಚ್ಚು ಅಪ್ಡೇಟ್ ಕೊಡಲಿದ್ದೇವೆ. ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ತಾ ಇರಿ.